ಜೊತೆಗೆ ಕಮಲ್ ನಗರದಲ್ಲಿ ಜುಮ್ಮಾ ಸರ್ ಅವರು ಪ್ರವಚನವನ್ನ ನೆರವೇರಿಸಿದ್ರು. ಅದಾದ ಬಳಿಕ ಈಗ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮದ ಪ್ರಯುಕ್ತವಾಗಿ ನಿಮಿತ್ತವಾಗಿ ನಡೆದಂತಹ ಪ್ರವಚನ ಯಾರಿಂದ ಪ್ರವಚನಕಾರರಾಗಿ ಕರೆಸಬೇಕು ಅಂದಾಗ ನಮ್ಮ ಶರಣ ಡಾಕ್ಟರ್ ಜುಮ್ಮಾ ಸರ್ ಅವರು, ಸಂಜುಕುಮಾರ್ ಜುಮ್ಮಾ ಸರ್ ಅವರು ಒಳ್ಳೆ ರೀತಿಯ ಪ್ರವಚನ ಮಾಡ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಚನ್ನಬಸವಾಶ್ರಮದ ಈ ಪರಿಸರದಲ್ಲಿ ಪ್ರತಿನಿತ್ಯ ತಾವೆಲ್ಲರೂ ಅವರ ಪ್ರವಚನ ವಾಣಿಯನ್ನ ಕೇಳಿದ್ದೀರಿ. ಅವರ ಬಗ್ಗೆ ಇನ್ನಷ್ಟು ವರ್ಣನೆ ಮಾಡೋದಕ್ಕಿಂತ ಅವರ ಕುರಿತು ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ. ಇದೇ ರೀತಿ ಪರಮ ಪೂಜ್ಯರ ಬಸವಾದಿ ಶರಣರ ಆಶೀರ್ವಾದ ಶರಣ ಡಾಕ್ಟರ್ ಸಂಜುಕುಮಾರ್ ಜುಮ್ಮಾ ಸರ್ ಅವರ ಮೇಲೆ, ಆ ದಂಪತಿಗಳ ಮೇಲೆ ಇರಲಿ. ಪೂಜ್ಯರ ಆಶೀರ್ವಾದದೊಂದಿಗೆ ಇನ್ನಷ್ಟು ಒಳ್ಳೆಯ ಪ್ರವಚನಕಾರರಿ, ಸಮಾಜದಲ್ಲಿನ ಎಲ್ಲರಿಗೂ ಒಳಿತಾಗುವಂತ ಸಂದೇಶವನ್ನು ನೀಡುವಂತಾಗ್ಲಿ ಅಂತ ತಿಳಿಸ್ತಾ ಇದೀಗ ಜುಮ್ಮಾ ಸರ್ ದಂಪತಿಗಳಿಗೆ ನೀವೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಶುಭ ಹಾರೈಸೋಣ. ಪೂಜ್ಯರ ಆಶೀರ್ವಾದ ಅಂತ ಸದಾ ಇದೆ. ಯಾಕೆಂತಂದ್ರೆ ಪೂಜ್ಯರ ಮೇಲೆ ಭಕ್ತಿ, ಶ್ರದ್ಧೆ, ನಿಷ್ಠೆ ಉಳ್ಳಂತಹ ನಮ್ಮ ಜುಮ್ಮಾ ಸರ್ ಅವರು, ಅವರ ಪರಿವಾರ ಯಾವತ್ತೂ ಕೂಡ ಬಸವ ತತ್ವಕ್ಕಾಗಿ, ಪೂಜ್ಯರ ಕಾರ್ಯಕ್ಕಾಗಿ ತಮ್ಮ ಬದುಕನ್ನು ಮೀಸಲಿಟ್ಟು ಹಗಲಿರುಳು ಶ್ರಮಿಸ್ತಕ್ಕಂಥ ಜೀವಿಗಳಾಗಿದ್ದಾರೆ. ಅಂತ ಶರಣ ಜೀವಿಗಳಿಗೆ ಪೂಜ್ಯರಿಂದ ಈ ಸಂದರ್ಭದಲ್ಲಿ ಆಶೀರ್ವಾದ ಸನ್ಮಾನವನ್ನ ನೆರವೇರಿಸಲಾಗಿದೆ. ಡಾಕ್ಟರ್ ಸಂಜುಕುಮಾರ್ ಜುಮ್ಮಾ ಸರ್ ಅವರು ನಮ್ಮ ಪ್ರವಚನವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಆ ದಂಪತಿಗಳಿಗೆ ಪೂಜ್ಯರಿಂದ ಆಶೀರ್ವಾದ ಸನ್ಮಾನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ. ಇದೀಗ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನವನ್ನು ಮಾಡಲಿಕ್ಕೆ ಡಾಕ್ಟರ್ ರಾಮನಗೌಡ ನಾಡಗೌಡರು ಆಗಮಿಸಿದ್ದಾರೆ. ಉಪನಿರ್ದೇಶಕರು, ಏಕೀಕರಣ ಚೆಕ್ಔಟ್ ಪ್ರದೇಶ, ಬೆಂಗಳೂರವರಿಗೆ ಇದೀಗ ವೇದಿಕೆಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಹೃತ್ಪೂರ್ವಕವಾಗಿ ಹಾರ್ದಿಕವಾಗಿ ಬರಮಾಡ್ಕೋತೇನೆ. ಈ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆ ಮೇಲೆ ಪ್ರಶಸ್ತಿ ಪ್ರದಾನ ಮಾಡಲಿರ್ತಕ್ಕಂಥ ಶರಣಜೀವಿಗಳು ಇದೀಗ ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರವಚನಕಾರರು ನಮ್ಮ ಮಧ್ಯದಲ್ಲಿ ಪ್ರತಿನಿತ್ಯ ಸಾಯಂಕಾಲ ಐದು ಮೂವತ್ತರಿಂದ ಆರು ಗಂಟೆಗೆ ಆರಂಭಗೊಳ್ಳುವಂತಹ ಪ್ರವಚನದಲ್ಲಿ ಎಲ್ರಿಗೂ ಆ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರ ಕುರಿತು
ಅವ್ರ ಅವ್ರ ತಾಯಿಯವರು
ನಮ್ಮ ಜುಮ್ಮಾ ಸರ್ ಅವರ ತಾಯಿಯವರು ವೇದಿಕೆಗೆ ಆಗಮಿಸಬೇಕು. ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತೇನೆ.
ಅವರು
ಜುಮ್ಮಾ ಸರ್ ಅವರ ತಾಯಿಯವರು,
ಸರಳ ತಾಯಿಯವರು
ಹಾ, ಸರಳ ತಾಯಿಯವರು ಅವರು ಸಹ ವೇದಿಕೆಗೆ ಆಗಮಿಸಿ
ತಾಯಿಯವರು ಬರ್ರಿ ಅವರು.
ಪೂಜ್ಯರಿಂದ ಆಶೀರ್ವಾದ ಪಡ್ಕೊ.
ಇಬ್ಬರು ನಿಂತಾರ.
ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಅಪ್ಪಗಳವರಿಂದ ಇದೀಗ ಆಶೀರ್ವಾದ ಸನ್ಮಾನ ನೆರವೇರ್ತಾ ಇದೆ. ಜೊತೆಗೆ ಈ ವೇದಿಕೆ ಮೇಲೆ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಇನ್ನೇನು ಆರಂಭಗೊಳ್ಳಲಿದೆ. ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರ ಜಯಂತ್ಯೋತ್ಸವದ ನಿಮಿತ್ತವಾಗಿ ನಡೆದಂತಹ ಪ್ರವಚನ, ಆ ಪ್ರವಚನದ ಮಂಗಲ ಇದೀಗ ನೆರವೇರಿತು. ಇದಾದ ತಕ್ಷಣದಲ್ಲಿ ಇದೀಗ ಪ್ರಶಸ್ತಿ ಪ್ರದಾನ ಸಮಾರಂಭ ಆರಂಭಗೊಳ್ಳಲಿದೆ. ಮತ್ತೊಮ್ಮೆ ಮಗದೊಮ್ಮೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿರುವ ಶರಣ ಎಂ ಬಂಡೆಪ್ಪ ಶರಣರು, ಸಾಹಿತಿಗಳು ಭಾಲ್ಕಿರವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆಗೆ ನಮ್ಮ ಶಿವಕುಮಾರ್ ಪುಲಾರಿ ಸರ್ ಅವರು ಬಂದರೆ ದಯವಿಟ್ಟು ತಾವು ಕೂಡ ವೇದಿಕೆ ಆಗಮಿಸಬೇಕಾಗಿ ವಿನಂತಿಯನ್ನು ಮಾಡ್ತೇನೆ. ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ನಮ್ಮ ಪ್ರವಚನಕಾರರು ಪ್ರವಚನ ಸೇವೆಯನ್ನು ಸಲ್ಲಿಸಿರುವಂತಹ ಜುಮ್ಮಾ ಸರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಅನಂತ.